ಏನು ಬಡದ್ರಪ್ಪ, ಬಡದ್ರು ಭಾಳ ಕೆಟ್ಟ ಬಡದಪ್ಪ ನನ್ನ ಸೊಂಟನ ಮುರಿದಿಟ್ಟ. ಈ ಕಡೆ ಬರತಾನ ಓಡಿ, ಮತ್ತೆ ಅವನ ಕೈಯ ಸಿಕ್ಕಿನಂದ್ರೆ ಏನ ಆಕೈತಿ ಓ ಮರಯ.
ಅಯ್ಯೋ ಯಪ್ಪ, ಪೊಲೀಸಪ್ಪ ಈ ಕಡೆನೋ ಬರಾಕತ್ತಾನಲ್ಲ.
ಆಹಾ, ಏ ಬಿಡುವಪ್ಪ ಬಿಡುವಪ್ಪ ಸಾಹೇಬ್ರ, ಬಿಡ್ರಿ ಬಿಡ್ರಿ ಸಾಹೇಬ್ರ, ಸಾಹೇಬ್ರ ಬಿಡ್ರಿ.
ಅಯ್ಯೋ ಯಪ್ಪ, ನನ್ನ ಸೊಂಟ ಮುರಿತ್ರು.
ನಂದು ಸೊಂಟ ಮುರಿದೈತು ಬಾಬಾ, ನೀವು ನನ್ನ ಕೈ ಬಿಡ್ರಿ ಮೊದಲ.
ಅಯ್ಯೋ, ಒಬ್ಬರಂಗ ಒಬ್ಬರು ಯಾಕೆ ಇರಬಾರ್ದು? ಈ ಮಗ ಯಾರು ಇರ್ಬೋದು?
ನಾ ಅಂದಂಗ ಅನಾತಾನ ಇವ ಎಂತ ಪೊಲೀಸು ನೀನು? ಅಲ್ಲ ನೀನು ಗಿರಿಯ,
ಅಯ್ಯೋ ಯಪ್ಪ, ನೀನಾ?
ನಾ ಪೊಲೀಸ್ ಅಂತಿದ್ದಿಲ್ಲ ನೀನು. ಭಾಳ ಅಂಜಿನ್ಯ, ಭಾಳ ಅಂಜಿನೋ ಮಾರಾಯಣ. ಅಲ್ಲ, ನಿನ್ನ ಪರಿಸ್ಥಿತಿ ಹಿಂಗ್ಯಾಕಾತ?
ಅದನ್ನೋಪ ಏನ್ ಮಾಡ್ತಿ? ಪೊಲೀಸಪ್ಪ ಹಡ್ಸಿ ಮಗ ಬಂಗಾರದ ಅಂಗಡಿಗೆ ಹೋಗಿರಂದ ಅವ ಹುಡುಗಿಗೆ ಒಂದು ಚೈನಾ ತರ್ಬೇಕಂತ ಹೊಂಟೀನಿ. ಈ ಹಡ್ಸಿ ಮಗ ಪೊಲೀಸಪ್ಪ ಬೆನ್ನ ಹತ್ತಿಕಿರಿ ಅಂದ ನನ್ನ ಸೊಂಟ ಮುರಿದಿಟ್ಟ. ನಾನ ಈ ಕಡೆ ಓಡಿ ಬರಾಕತ್ತೀನಿ, ನೀನ ಈ ಕಡೆ ಬಂದಿದ್ಯಲ್ಲ. ಈ ಚೈನಾ ಕಿಸೆದ ಹಾಕೋದ ನೋಡಿದ್ಲಿ.
ಏ ನಾನು ಏನ ಆ ಪೊಲೀಸ್ ಗಂಜಿ ಓಡಿ ಹೋಗತ್ನಿ. ಆ ಕಂಟ್ರಿ ಕಂಟ್ರಿ ಮಾರ್ತಾನಲ್ಲ ಪೀರ್ ಸಾಬ್, ಅವನ ಮನೆ ಮುಂದೆ ನಿಂತೀನಿ ನೋಡ. ಅದನ್ನೇನು ನೋಡಿದ ಸೆರೆ ತ್ರಾಕ ಬಂದನ ಅಂದವನ ಸಿಕ್ಕಾಪಟ್ಟಿ ಬಡದು ಹೋಗಿದ್ರು. ಸ್ಪೀಡಾಗಿ ಹೋಗಿ ಒಂದು ಹುಡುಗಿ ಹಾದ್ನಿ, ಆಕಿ ಲಾಡಿ ಹೊಳ್ಳಿ ನನ್ನ ಕೈಯಾಗ ಬತ್ತು, ಹಂಗ ಕಿಸ್ಲ ಹಾಟ್ಕೊಂಡ್ ಬಂದ್ಬಿಟ್ನಿ.
ಈ ಚೈನಾ ನಿನ್ನ ಕೈಗೆ ಹೆಂಗ ಬತ್ತಲಿ?
ಈ ಚಪ್ಪಲ್ ನಿನ್ನ ಕೈಯಾಗ ಹೆಂಗೆ ಬತ್ತ? ಹೆಂಗ ಬತ್ತಪ್ಪ ಆ ಚಪ್ಪಲ? ಆ ಹೆಂಗ ಬತ್ತ ಚಪ್ಪಲ?
ಚಪ್ಪಲ ಅದು ಹಾಕೊಂಡಾಗ ಬತ್ತಪ್ಪ.
ಹಾ, ಅದ ನನ್ನ ಚಪ್ಪಲ, ಅದ ಚಪ್ಪಲ್ ನಂದ ಏನ, ಅದಕ್ಕೆ ಕೊಟ್ಬಿಡ ಅದನ್ನ.
ಇನ್ನು ಯಾಕೆ ಬರ್ಲಿಲ್ಲ ಆಕಿ? ಬಾದಾಮಿ ಊರಾಕಿ, ಬಾದಾಮಿ ಊರಾಕಿ. ಗೋಪ್ಯ, ಇನ್ನು ಯಾಕ ಬರ್ಲಿಲ್ಲ ಆಕಿ? ಬಾದಾಮಿ ಊರಾಕಿ, ಬಾದಾಮಿ ಊರಾಕಿ. ವಾರದಾಗ 3 ಸಾರಿ ಭೇಟಿ ಕೊಡಾಕಿ, ವಾರದಾಗ 3 ಸಾರಿ ಭೇಟಿ ಕೊಡಾಕಿ. ಇನ್ನು ಯಾಕ, ಇನ್ನು ಯಾಕ?
ಪಪ್ಪಿದೆ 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 ಪಾರೋಲ, ಪಪ್ಪಿದೆ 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 ಪಾರೋಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ.
ಹಿಂಗ್ಯಾಕ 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 ಮಾಡತಿ, ಹಿಂಗ್ಯಾಕ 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 ಮಾಡತಿ. ನಿನ್ನ ಮ್ಯಾಲ ಮನಸ್ಸೈತಿ ಹುಡುಗಿ, ನಿನ್ನ ಮ್ಯಾಲ ಮನಸ್ಸೈತಿ, ನಿನ್ನ ಮ್ಯಾಲ ಮನಸ್ಸೈತಿ ಹುಡುಗಿ, ನಿನ್ನ ಮ್ಯಾಲ ಮನಸ್ಸೈತಿ.
ಹಾಯ್ ಪಾಯ್ ಹುಡುಗ ಹಾಯ್ ಹಾಯ್ ಅಂದಾನ, ಅವ್ರ ಮನಿ ಮುಂದ ವಾದರ ಕಣ್ಣುಡಿದಾನ, ಬಾರಿ ಐತಿ ಪೀಸ ತಗೊಲನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ ಏನಾರ ಮಾಡೇ ಬಿಡನು ಇಬ್ಬರ ಹೊಲಸ. ನೀನೇ ನೀನ ನನಗೆಲ್ಲ ನೀನ, ಮಾತು ನೀನ, ಮನಸ್ಸೆಲ್ಲ ನೀನ. ಅಲ್ಲ, ರೈತರ ಚಳವಳಿ ದಿವಸ ಅವನವನ ಕಂಟ್ರಿ ಹೊನ್ಯಾಗದ್ರ ಸಾಕ್ರಿ, ಅವ್ರ ಚಪ್ಪಲ್ ಇವ್ರ ಕೈಯಾಗ, ಇವ್ರ ಚಪ್ಪಲ್ ಅವ್ರ ಕೈಯಾಗ ಹಂಗಾಗಿರ್ತಾವ. ಏ ಯಾಕ ನಿಮ್ಮಂಗ ಯಾಕೆ ಹರ್ದಾವ, ಏನಾತು?
ಹೋ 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 ಹೋ, ಅದನ್ನು ಕೇಳಿರ್ಯಾ?
ಹಾ, ಅದನ್ನೇ ಕೇಳಿದ್ದು.
ಮಾನ್ಯ ಬೆಂಗಳೂರು ಬಸ್ಸಿನಾಗ ಹತ್ತಿ ಕೂತ್ ಕಿರಿಯಂದ ತಿಕ್ಕಿಟ್ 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 ಅನ್ನತಿರ್ಲಿ, ಅದಕ್ಕೆ ನಮಗೂ ಒಂದ್ ಎರಡು ಟಿಕೆಟ್ ಕೊಡಂತ ಕೇಳೀನಿ.
ಏನಂತ ಕೇಳಿದೆ? ಹಾ,
ಎರಡು ಟಿಕೆಟ್ ಕೊಡ ಅಂದ.
ಟಿಕೆಟ
ಟಿಕೆಟ ಕೊಡಂತ ಕೇಳಿದಿ.
ಟಿಕೆಟ್ ಮಾನ್ಯ ಹುಡುಗರ ನಾಲ್ಕೈದು ಹುಡುಗರು ಸಿಕ್ಕಿದ್ದು ಹಂಗೆ ಹರಿದ ಬಿಟ್ರಿ ಅಲ್ಲ.
ಹಾ, ಯಾಕ ನೀ ಯಾಕ ಹಂಗ ಕೇಳ್ಬೇಕ್ ಮತ್ತ?
ಈ ಮಕ್ಕಳ ಬಸ್ಸಿನಾಗ ಹತ್ತಿ ಕೂತಾರಂದ್ರ ನಾವು ಒಂದ್ ಯಾಕೆ ಕೇಳಬಾರ್ದಂತ ಕೇಳೀನಿ.
ಹಾ, ಅವ ಏನದಲ್ಲ ಬಸ್ನ್ಯಾಗ ಹತ್ನ್ಯಾ, ಇನ್ನ ಪ್ಯಾಂಟಿನ್ ಮ್ಯಾಗ ಅದನ್ನ ರೈಟ್ ರೈಟ್ ಅಂದ.
ಹಾ,
ರೈಟ್ ರೈಟ್ ಅನ್ನಂತ್ಲೆ ಬಾಜುದವ ಡ್ರೈವರ ಹೋದವನ ಗಿಡಕ್ಕ ದಡಲ್ ಹಿಂದಾಚೆ ಅದ ಗಿಡದಾಗ ನಾ ಸಿಕ್ಕೊಂಡ್ ಕೂತ್ನಿ.
ನಿಮ್ಮಂಗಿ ಹೌದು.
ಏನ ಆ ನಂತರ ಬ್ಯಾರೆ ಒಬ್ಬ ಕಂಡಕ್ಟರ್ ಬಂದ ನಾನು ಕರ್ಕೊಂಡ್ ತಂದ ಬಿಟ್ಟು ಅದಕ್ಕೆ ಹರ್ಕೊಂಡೈತಿ ಹಂಗೆ.
ಹಾ, ನಿಮ್ಮಂಗ್ ಯಾಕೆ ಹರಿತೋ ಹರಿ ಭೂಪ?
ಅದು ಅದಕ್ಕೆ ಹೇಳಿಲ್ಲ, ಇದು ಹೋಗಿ ಸಿಕ್ಕೊಂಡ್ ಕೂತು ಗಿಡದಾಗ.
ಹ್ಞೂ,
ಆ ನಂತರ ಮತ್ತೊಬ್ಬ ಕಂಡಕ್ಟರ್ ತಂದು ನಾನು ಇಳಿಸ.
ಹಾ, ಹೌದಾ? ಮುಂದೇನಾತು ನಿಮ್ಮ ಕತಿ?
ಮುಂದೇನ ಕತಿ ಅಲ್ಲಿಂದ ಬಂದಲ್ಲ ಈಗ ನಿನ್ನ ಕಡೆ ಕತಿ ಏನಾಕತಿ?
ಸರಿ ರೋ ನಿಮ್ಮ ಬಂಟ್ರ, ನಾ ಈ ಸದ್ಯಕ್ಕ ನೀರಿಗೆ ಹೊಂಟೀನಿ.
ನೀರಿಗೆ ಹೋಗಬೇಡ ನಾರಿ, ನೀ ಕೊಡ ಹೊತ್ಕೊಂಡು ನಿಂತ್ರ ಕಾಣ್ತೀಯ ಬಾರಿ.
ಹಾ,
ಅದನ್ನ ಹಿಂಗ ಅನ್ಬೇಕು.
ನನಗೀಗಿಲ್ಲ ಸೌಡ್.
ನೀರಿಗೆ ಹೋಗುವ ಪೋರಿ ನೋಡಿದೆ ನಾ ನಿನ್ನ ಮಾರಿ, ಕಾಣತಿ ಬಾರಿ ಕಾಣತಿ ಬಾರಿ ಉಟ್ಟ ಮ್ಯಾಲ ಸೀರಿ, ಉಟ್ಟ ಮ್ಯಾಲ ಸೀರೆ.
ಹಾ,
ಏ ನೀರಿಗೆ ಹೋಗುವ ಪೋರಿ ಕಾಣತೆ ನೀ ಬಾರಿ.
ಗಡ್ಬಡ್ಸಿ ನಾನ ನೀರಿಗೆ ನಡೆದ್ರ, ನಾನ ನೀರಿಗೆ ನಡೆದ್ರ ನೋಡ್ತಾನೋ ನಾಟಕ್ ಮಾವ, ನನ್ನ ನೋಡ್ತಾನೋ ನಾಟಕ್ ಮಾವ, ನೋಡ್ತಾನೋ ನಾಟಕ್ ಮಾವ, ನನ್ನ ನೋಡ್ತಾನೋ ನಾಟಕ್ ಮಾವ. ಕಮಾವು जायला उशीर जायला, कमाऊ जायला उशीर जायला, बघुताई रिक्षावाला वाट माझी, बघुताई रिक्षावाला, बघुताई रिक्षावाला वाट माझी, बघुताई रिक्षावाला.
ಶಾಂತಬಾಯ್ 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 ಶಾಂತಬಾಯ್.
ಜಳಕ ಮಾಡಿರೇನು?
ರೂಪಾತ ಗಾಣ ದಿಕ್ತಿ ಶಾನ ಬೆಳ್ತನದ ಹುಲಿತ ಕರ ನಕರ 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 ನಕ ಚತುರ ನಕರ ಚತುರ ನಕರ. ಶಾಂತಬಾಯ್ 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 ಶಾಂತಬಾಯ್. तुझा हलवा मामाचा हलवा, मामाचा हलवा, तुझा हलवा मामला बोलवा बोलवा कालवा हलवा कालवा हलवा कालवा. शांताबाय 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 शांताबाय. पदर उडती दर दर, केस उडती दर दर, पदर उडती दर दर, केस उडती दर दर.
ದೊಡ್ಡಕ್ಕೆ ಏನು?
शांताबाय.
ನನಗೀಗಿಲ್ಲ ಸೌಡು, ನಾ ಹೋಗ್ಬೇಕು ದೌಡು, ಮೊದಲು ಹೊತ್ತಾಗೈತಿ ನೋಡು.
ದೊಡ್ಡಕ್ಕೆ ಏನು?
ದೊಡ್ಡ ಕಾದಲ್ಲಿ ಇಲ್ಲಿಗೆ ಬಂದಿನಿ.
ಜಳಕ ಮಾಡಿರೇನು?
ಮೂರು ಸರಿ
ಬರೋಲ್ಲ.
ನೋಡು.
ಕೊಡದೈತ್ ನೋಡ್ರಿ ಇದು.
ಏನು?
ಕೊಡದೈತ್ ನೋಡ್ರಿ ಇದು.
ಹಾ, ಕೊಡ್ದೈತ್ ತಗೋದವ.
ಏನು ಅನ್ನೋದು ಕೇಳಾತು. ಇದ್ರ ಸಲುವಾಗಿ ಬೇಕಾದ್ರೆ ಒಂದ್ ಪೆಟ್ಟ ಆಗಲಿ ಕುಸ್ತಿ.
ಮತ್ತೆ ಇದ ಹುರುಪ್ನ್ಯಾಗ ಹೊಡಿ ಕುಸ್ತಿ.
ಹಲ್ಲ ಹಚ್ಚಿರನ್ರಿ? ಹಲ್ಲ ಹಚ್ಚಿರನ್ರಿ?
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ನಮ್ಮ ಕುರುಬೆಟ್ಟ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ನಮ್ಮ ಕುರುಬೆಟ್ಟ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ನಮ್ಮೂರ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನ್, ಮನಸ್ಸಿಗೆ ಆತು ತ್ರಾಸ. ಕನಸ್ನ್ಯಾಗ ಕಾಡಿ ಮಾಡಿದ್ದೆಲ್ಲ ಮೂಡಿ ಹಿರಿದಿ ಮಂದ ಹಾಸ. ಹೋ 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 ಹಾ ಹಾ ಹಾ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದ ಇಳಿಯತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದ ಇಳಿಯತಿದ್ದಿ ನಮ್ಮೂರ ಕ್ರಾಸ.
ಗಿನಿಯಂತ ನಿನ್ನ ಮೊಗ ಮಾಡ್ತೀದಿ ಬಾಳ ಸೊಗ, ಮನಸಾತ ನಿನ್ನ ಮಗ ನಿನ್ನ ರೂಪ ನನ್ನ ಕಣ್ಣಗ. ದೇವಲೋಕದ ಸುಂದರಿಯ ನವಿಲು ನಿಂತಂಗ ಗರಿಗೆದರಿಯ, ದೇವಲೋಕದ ಸುಂದರಿಯ ನವಿಲು ನಿಂತಂಗ ಗರಿಗೆದರಿಯ. ಅರಿಯ ವಯಸ್ಸಿದು ಮರಿಯಲಿ ನಿನ್ನ ಹಂಗ. ಹತ್ತಿ ಬತ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್, ಬಂದಗಿಳಿಯತ್ತಿದ್ದಿ ನಮ್ಮೂರ ಕ್ರಾಸ.